ನನ್ನ ಮಗಳಿಗೂ ನಾನು ಹಾಗೆ ಮಾಡಿದೆ. ಸ್ಟಾರ್ಟಿಂಗ್ ಹಾಫ್ ಸ್ಪೂನ್ ಕುಡಿಸಿದೆ. ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಲಾಗ್ ಸ್ಟಾರ್ಟ್ ಮಾಡೋಗಿನ್ನ ಮುಂಚೆ ಯಾರ್ಯಾರು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಈಗಲೇ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನನ್ನ ನೆಕ್ಸ್ಟ್ ನೋಟಿಫಿಕೇಷನ್ಗಳು ನಿಮಗೆ ಬರುತ್ತೆ. ಸೊ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿದ್ದೀರಾ ಅವರಿಗೆಲ್ಲ ತುಂಬ thanks. So ಇವತ್ತಿನ ತಮ್ಲೈನ್ ನೋಡೋ ನಿಮಗೆ ಗೊತ್ತಾಗಿರ್ಬೋದು, ಮಗುಗೆ ನೀರನ್ನ ಎಷ್ಟು ಕುಡಿಸ್ಬೇಕು, ಎಷ್ಟೆಷ್ಟು ತಿಂಗಳಿಗೆ ಎಷ್ಟೆಷ್ಟು ಕೊಡಬೇಕು, ಸೊ ಯಾವಾಗ ಸ್ಟಾರ್ಟ್ ಮಾಡಬೇಕು ಅನ್ನೋ ಕ್ವಶನ್ಗೆ ಇವತ್ತು ಆನ್ಸರ್ ಹೇಳ್ತಾ ಇದ್ದೀನಿ. ಸೊ ನನ್ನ ಮಗಳಿಗೆ ನಾನು ಎಷ್ಟು ನೀರು ಕುಡಿಸ್ತೀನಿ ಅನ್ನೋದು ಕೂಡ ತಿಳಿಸ್ತೀನಿ. ಸೊ ಬನ್ನಿ ಲಾಗ್ನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಮಗುಗೆ ನೀರು ಯಾವಾಗ ಕೊಡಬೇಕು? ನೀವು ಈ ಮಗುಗೆ ನೀರು ಯಾವಾಗ ಕೊಡಬೇಕಂತ ಅಂದರೆ ಬಿಫೋರ್ ಸಾಲಿಡ್ ಫುಡ್ ಸ್ಟಾರ್ಟ್ ಮಾಡೋಗಿನ್ನ ಮುಂಚೆ ಕೊಡಬಾರ್ದು. ಯಾಕಂದರೆ ನೀವು ನೀಟಾಗಿ ನೀವು ತಾಯಿ ಹಾಲನ್ನ ಕುಡಿಸ್ತಾ ಇರಬೇಕಾಗುತ್ತೆ. ಸೊ ನೀವು ಯಾವಾಗ ಸಾಲಿಡ್ ಫುಡ್ನ ಸ್ಟಾರ್ಟ್ ಮಾಡ್ತೀರಾ ಆಫ್ಟರ್ ಸಿಕ್ಸ್ ಮಂತ್ಸು, ಆವಾಗ ನೀವು ನೀರನ್ನ ಕೊಡಬೇಕು. ಸೊ ಸೆಕೆಂಡ್ ಕ್ವಶನ್ನು, ಎಷ್ಟು ನೀರು ಕುಡಿಸ್ಬೇಕು? ಹಾಫ್ ಸ್ಪೂನಿಂದ ಸ್ಟಾರ್ಟ್ ಮಾಡಬೇಕು. ಸೊ ಹಾಫ್ ಸ್ಪೂನಿಂದ ನೀವು ಕ್ರಮೇಣ ಜಾಸ್ತಿ ಮಾಡ್ತಾ ಹೋಗಬೇಕಾಗುತ್ತೆ. ನನ್ನ ಮನ್ ಮಗಳಿಗೂ ನಾನು ಹಾಗೆ ಮಾಡಿದೆ. ಸ್ಟಾರ್ಟಿಂಗ್ ಹಾಫ್ ಸ್ಪೂನ್ ಕುಡಿಸಿದೆ, ನಂತರ one spoon after one week, after one week ಆದಮೇಲೆ ತ್ರೀ ಸ್ಪೂನು, ಆಮೇಲೆ ಫೋರ್ ಸ್ಪೂನು, ಈ ರೀತಿ ಕುಡಿಸ್ತಾ ಹೋಗಬೇಕಾಗುತ್ತೆ. ಸೊ ಮಧ್ಯ ಮಧ್ಯದಲ್ಲಿ ಮೀಲ್ಸ್ ತಿನ್ನಿಸುವಾಗ ನೀರು ಕುಡ್ಸೋಕೆ ಹೋಗಬೇಡಿ, ಆದಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಕುಡಿಸ್ತಾ ಬನ್ನಿ. ಈಗ ಬೆಳಗ್ಗೆ ನೀವು ಸಾಲಿಡ್ ಫುಡ್ ಕೊಡ್ತಾ ಇದ್ದೀರಾ ಅಂತಂದರೆ ಆವಾಗ ಟೂ ತ್ರೀ ಸ್ಪೂನು, ಮತ್ತು ಈವ್ನಿಂಗು ಟೂ ತ್ರೀ ಸ್ಪೂನು ಈ ರೀತಿ ನೀರು ಕೊಡಬೇಕಾಗುತ್ತೆ. ಮಧ್ಯೆ ಮಧ್ಯೆ ಸುಮ್ಮ ಸುಮ್ಮನೆ ನೀರು ಕುಡ್ಸೋಕೆ ಹೋಗಬೇಡಿ, ಯಾಕಂದರೆ ನೀವು ಬ್ರೆಸ್ಟ್ ಮಿಲ್ಕ್ನ ಕೊಡ್ತಾ ಇರ್ತೀರ ಹಾಗಾಗಿ. ಸೊ ಥರ್ಡ್ ಕ್ವಶನ್ ಬಂದುಬಿಟ್ಟು, ಯಾವ ನೀರು ಕುಡಿಸ್ಬೇಕು? ಯಾವ ನೀರು ಅಂತ ಅಂದರೆ ತಣ್ಣೀರೆಲ್ಲ ನೀವು ಕುಡ್ಸೋದಕ್ಕೆ ಹೋಗಬೇಡಿ, ನೀಟಾಗಿ ಕುದಿಸಿ ಆರಿಸಿರುವಂಥ ನೀರನ್ನ ಕುಡಿಸ್ಬೇಕು. ಯಾಕಂದರೆ ಮಗುಗೆ ಶೀತ ಆಗೋ ಸಾಧ್ಯತೆ ಇರುತ್ತೆ, ಹಾಗಾಗಿ ಕುದಿಸಿ ಆರಿಸಿರುವಂಥ ನೀರು ಬೆಸ್ಟ್. ಮತ್ತು ನೀರು ಕೊಡೋದ್ರಿಂದ ಏನೇನು ಉಪಯೋಗ ಇದೆ, ಏನು ಯೂಸ್ಫುಲ್ ಇದೆ ಅಂತ. ಸೊ ನೀರು ನೀವು ಚೆನ್ನಾಗಿ ಕುಡಿಸೋದ್ರಿಂದ ಮಗುಗೆ ಡೈಜೆಷನ್ಗೆ ಹೆಲ್ಪ್ ಆಗುತ್ತೆ, ಕಾನ್ಸ್ಟಿಪೇಷನ್ ಇರೋದಿಲ್ಲ. ನಾನು ಡಾಕ್ಟ್ರನ್ನ ಕೇಳಿದೆ ಎಷ್ಟು ನೀರು ಕುಡಿಸ್ಬೇಕು ಅಂತ. ಸೊ ಅವರು ಹೇಳಿದ್ದು ಅಷ್ಟೇನೆ, ಸಾಲಿಡ್ ಫುಡ್ ಸ್ಟಾರ್ಟ್ ಆದಮೇಲೆ ನೀವು ನೀರು ಕುಡಿಸೋದಕ್ಕೆ ಸ್ಟಾರ್ಟ್ ಮಾಡಿ ನೀಟಾಗಿ ಚೆನ್ನಾಗೇ ಕುಡಿಸಿ. ಸ್ಟಾರ್ಟಿಂಗ್ ಸ್ವಲ್ಪ ಸ್ವಲ್ಪನೇ ಬಂದು ಆಫ್ಟರ್ ನೀವು ಏನು ಸಿಕ್ಸ್ ಮಂತ್ಸ್ ಕಂಪ್ಲೀಟ್ ಆಗುತ್ತೆ, ಸೆವೆನ್ ಮಂತ್ಸ್ ಅಂದಾಗ ನೀವು ಒಂದು ಟೂ ಫಿಫ್ಟಿ ಎಮ್ ಎಲ್ ಅಷ್ಟು ನೀರು ಕುಡಿಸಿದ್ರು ಬೆಸ್ಟು. ಅಂದರೆ ಅದನ್ನು ಡಿವೈಡ್ ಮಾಡ್ಕೋಬೇಕು, ಬೆಳಗ್ಗೆ ಸ್ವಲ್ಪ, ರಾತ್ರಿ ಸ್ವಲ್ಪ, ಒಂದೇ ಸಲ ಟೂ ಫಿಫ್ಟಿ ಎಮ್ ಎಲ್ ನೀರು ಕುಡ್ಸೋದಕ್ಕೆ ಹೋಗಬೇಡಿ. ಮತ್ತು ಮಗು ನೀರನ್ನ ತಗೋತಿಲ್ಲ ಅಂತ ಅಂದರೆ, ಸ್ವಲ್ಪ ರಿಜೆಕ್ಟ್ ಮಾಡ್ತಾ ಇದೆ, ಮಗು ನೀರು ಕುಡಿಯೋದಕ್ಕೆ ಹಿಂಸೆ ಮಾಡ್ಕೋತಾ ಇದೆ ಅಂತ ಅಂದರೆ ನೀವು ಫ್ರೂಟ್ಸ್ ಮತ್ತು ವೆಜಿಟೇಬಲ್ಸು, ಏನೋ ನೀರು ಕಂಟೆಂಟ್ ಇರೋ ಅಂಥದ್ದು ಫ್ರೂಟ್ಸ್ ಇರುತ್ತಲ್ಲ, ಅದನ್ನು ನೀಟಾಗಿ ಸ್ಮ್ಯಾಶ್ ಮಾಡಿ ಮಗುಗೆ ತಿನ್ನಿಸೋದ್ರಿಂದನೂ ಕೂಡ ಬಾಡಿಲಿ ವಾಟರ್ ಕಂಟೆಂಟ್ ಜಾಸ್ತಿ ಆಗುತ್ತೆ, ಮಗುಗೂ ಕೂಡ ಈಸಿಯಾಗಿ ಡೈಜೆಷನ್ಗೆ ಮತ್ತು ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ನಿವಾರಣೆ ಆಗುತ್ತೆ. ನೆಕ್ಸ್ಟ್ ಕ್ವಶನ್ ಬಂದು, ಯಾವುದ್ರಲ್ಲಿ ಕುಡಿಸ್ಬೇಕು ಮಗುಗೆ ನೀರನ್ನ? ಬಾಟ್ಲಲ್ಲಿ ಕುಡಿಸ್ಬೇಕಾ ಅಥವಾ ಲೋಟದಲ್ಲಿ ಕುಡಿಸ್ಬೇಕಾ, ಸ್ಪೂನಲ್ಲಿ ಕುಡಿಸ್ಬೇಕಾ ಅಂತ. ಆ್ಯಕ್ಚುಲಿ ನೀವು ಸ್ಟಾರ್ಟಿಂಗ್ ಕೊಡುವಾಗಿಂದಲೂ ನೋಡು ಸ್ಪೂನಲ್ಲಿ ಕುಡಿಸ್ಬೇಕಾಗತ್ತೆ, ಅಥವಾ ಒಳ್ಳೆ ಅಂತ ಬರೋದು ಆಗಿನ ಕಾಲದಲ್ಲಿ. ಸೊ ಅದ್ರಲ್ಲಿ ಕುಡಿಸೋರು ಅವರು, ಯಾಕಂದರೆ ಒಳ್ಳೆಯಲ್ಲಿ ಕುಡೋದ್ರಿಂದ ಮಗುಗೂ ಕೂಡ ಕಂಫರ್ಟ್ ಇರುತ್ತೆ ಅಂತ ಅಂದ್ಬಿಟ್ಟು. ಸೊ ನೀವು ಸ್ಟಾರ್ಟಿಂಗ್ ಏನೇ ಬಾಟಲಲ್ಲೆಲ್ಲ ಕುಡ್ಸೋದಕ್ಕೆ ಹೋಗಬೇಡಿ. ಒಳ್ಳೆ ಇಲ್ಲ ಅಂತ ಅಂದರೆ ಸ್ಪೂನಲ್ಲಿ ಸ್ಟಾರ್ಟ್ ಮಾಡಿ. ಸ್ಪೂನಿಂದ ಕುಡಿಸ್ತಾ ಕುಡಿಸ್ತಾ ನಂತರ ನೀವು ಬಾಟಲ್ ಅಥವಾ ಲೋಟಕ್ಕೆ ನೀವು ಕನ್ವರ್ಟ್ ಆಗ್ಬೋದು. ಇಷ್ಟು ಇವತ್ತಿನ ವ್ಲಾಗ್ ಸಿಂಪಲ್ಲಾಗಿ ಹೇಳಿದ್ದೀನಿ, ಎಷ್ಟು ಕುಡಿಸ್ಬೇಕು, ಹೇಗೆ ಕುಡಿಸ್ಬೇಕು, ಯಾವ ನೀರು ಕುಡಿಸ್ಬೇಕು ಅಂತ. ಇವತ್ತಿನ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಯಿತು ಅನ್ಕೊಂತೀನಿ. ಇಷ್ಟ ಆಗಿದೆ ಈಗಲೇ ಲೈಕ್ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮತ್ತೆ ಇನ್ನೊಂದು ಬ್ಯೂಟಿಫುಲ್ ಆಗಿರುವಂಥ ವ್ಲಾಗೊಂದಿಗೆ ಬರ್ತೀನಿ. ಅಲ್ಲಿ ತನಕ ನನ್ನ ಚಾನಲ್ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. Thank you so much.